ಇವರು ಕೆಂಗೇರಿ ಆರೋಗ್ಯ ಸಂಸ್ಥಾನದ ಮಹಾರಾಣಿ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಜಾಸ್ತಿ ಸರ್ಟಿಫಿಕೇಟ್ಗಳನ್ನು ಮಾರಿ ದುಡ್ಡು ಎಣಿಸ್ಕೊಳ್ತಾರೆ ಅನ್ನೋದು. ಇಂಥ ಕೆಲಸದಲ್ಲಿ ಬ್ಯುಸಿ ಆಗಿರುವಂಥ ನಮ್ಮ ಮೇಡಮ್ ಅವರು ವೈದ್ಯೋ ನಾರಾಯಣ ಹರಿ ಅಂತಾರೆ. ಇವರು ಮಾಡೋದು ಇಂಥ ದರಿದ್ರದ ಕೆಲಸ. ಈ ಮಹಾತಾಯಿ ಇರುವಂತ ಆಸ್ಪತ್ರೆ ವಿಶ್ವಲ್ ತರೋದಕ್ಕೆ ಅಂತ ನಮ್ಮ ತಂಡ ಹೋಯ್ತು. ಮೇಡಮ್ ರಣ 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 ಚಂಡಿ ಆಗ್ಬಿಟ್ರು.
ಅದು ನೀವು ನೋಡಿ, ಇದು ಅವಶ್ಯಕತೆ ಇದೆಯಾ?
ಸರ್ಕಾರಿ ಕಟ್ಟಡನ ಶೂಟ್ ಮಾಡೋದಕ್ಕೆ ಯಾರ ಅಪ್ಪನ ಅಪ್ಪಣೆಯೂ ಕೂಡ ಕಾಯಬೇಕಾಗಿಲ್ಲ. ನಿಮ್ಮ ಅಪ್ಪನ ಮನೆ ಶೂಟ್ ಮಾಡೋದಕ್ಕೆ ಬಂದಾಗ ನಿಮ್ ಪರ್ಮಿಷನ್ ಕೇಳಿ. ಈ ಮೇಡಮು ಡಾಕ್ಟರ್ ಸುಮಾ ಅಂತ ಪೊಲೀಸರನ್ನ ಕರೆಸ್ಬಿಟ್ಟು ಧಮಕಿ ಹಾಕ್ಸುತ್ತ. ಇರೋದಕ್ಕೆ ಕ್ವಾರ್ಟರ್ಸು ಅದು ಇದು ಎಂತೆಂಥದ್ದೋ ಫೆಸಿಲಿಟಿ ಕೊಡೋದು, ಆದ್ರೂ ಇಂಥ ಬಾಳ್ ಬಾಳ್ಬೇಕು. ಇಲಾಖೆ ಮರ್ಯಾದೆಯನ್ನ ಮೂರ್ ಕಾಸಿಗೆ ಸಂತೆಯಲ್ಲಿ ನಿಂತು ಹರಾಜಾಕ್ಬಿಡ್ತಾರೆ ಇಂಥ ಅಧಿಕಾರಿಗಳು. ಇಂಥ ಸಗಣಿ ಹುಳುಗಳನ್ನ ಕ್ಲೀನ್ ಮಾಡೋ ಕೆಲಸ ಆರೋಗ್ಯ ಇಲಾಖೆ ಮಾಡಲೇಬೇಕು.